ಇಲ್ಲಿ ಬರ್ತಕ್ಕಂತಹ ಚುನಾವಣೆ ಇಪ್ಪತ್ನಾಲ್ಕು ಇಪ್ಪತ್ತಾರನೇ ತಾರೀಕು ಚುನಾವಣೆಯಲ್ಲಿ ಕರ್ನಾಟಕ ಸಂಘ ಸಮಿತಿ ಸಂಘಟನೆಗಳು ಮೂಢ ಇದೆ ಆ ಸಂಘಟನೆ ಕೆಲವು ನಿರ್ಧಾರಗಳನ್ನ ತಗೊಂಡಿದೆ ಆ ನಿರ್ಧಾರವನ್ನ ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲಾ ತಾಲೂಕಲ್ಲಿ ಕೂಡ ಪತ್ರಿಕೆ ಗೋಷ್ಠಿಯನ್ನ ಮಾಡಿ ಪ್ರಸ್ಮೀಟ್ಗಳನ್ನು ಮಾಡಿ ಜನಗಳ ತಿಳುವಳಿಕೆ ಕೊಡ್ತಕ್ಕಂಥ ಕೆಲಸಗಳನ್ನು ಮಾಡ್ತಾ ಇದೆ ಅದರ ವಿಚಾರವಾಗಿ ಇವತ್ತಿನ ದಿನ ಜನಸಂಖ್ಯ ಸಂಸ್ಥೆಯ ಹಿರಿಯ ನಾಯಕರಾದ ಎನ್ ವೆಂಕಟೇಶ್ ಅವರು ಬಂಗೂದಿ ನಾರಾಯಣಪ್ಪನವರು ಮತ್ತೆ ಎಚ್ ಮುನಿವೇಂದನಪ್ಪ ಅವರು ಯಾಕೆ ಏನ್ ಮಾಡಬೇಕು ಈ ಚುನಾವಣೆಯಲ್ಲಿ ತಿಳಿಸಲು ಸಂತಿ ನಿರ್ಧಾರ ಏನಂತಾರೆ ಅಂತ ವಿಚಾರಗಳನ್ನ ಸ್ನೇಹಿತರೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಕೂಟ ಭಾರತ ಉಳಿಸಿಕೊಳ್ಳಲು ನಮಗಿರುವ ಅವಕಾಶವನ್ನು ಗಮನಿಸಿಕೊಂತ ಇದೊಂದು ರಾಜಕೀಯ ಜನಜಾಗೃತಿಯ ಜನಾಂದೋಲನ ಅಂತೇಳಿ ನಾವು ಕ್ಯಾಂಪೇನ್ ಮಾಡ್ತಾ ಇದ್ದೀವಿ ಇಂಡಿಯಾ ಇದ್ವಿ ದಲಿತ ಸಂಘ ಸಮಿತಿಗಳ ಐಕ್ಯ ಹೋರಾಟ ಚಾಲನಾ ಸಮಿತಿ ಅಂತ ಎರಡ್ ಸಾವಿರದ ಇಪ್ಪತ್ತ್ ಮೂರು ಡಿಸೆಂಬರ್ ಆರನೇ ತಾರೀಕು ನ್ಯಾಷನಲ್ ಕಾಲೇಜ್ ಮೈದಾನದಲ್ಲಿ ಒಂದು ಲಕ್ಷಾಂತರ ಜನರ ದಲಿತರ ಸಮಾವೇಶ ಮಾಡಿ ನಾವು ಕೆಲವು ನಿರ್ಧಾರಗಳನ್ನು ಅದಕ್ಕೆ ತಗೊಂಡ್ವಿ ಅದರಲ್ಲಿ ಬಹಳಭೂತವಾಗಿ ರಾಜಕೀಯ ಇದ್ದಾರೆ ಅಂದರೆ ಮುಂಬರುವ ಎಮ್ ಎಲ್ ಎಲೆಕ್ಷನ್ನಲ್ಲಿ ನಾವು ಯಾತ್ರೆ ಕಾರಣಕ್ಕೆ ಬಿಜೆಪಿ ಸಪೋರ್ಟ್ ಮಾಡೋದು ಬೇಡ ಕಾಂಗ್ರೆಸ್ ಅನ್ನು ಗೆಲ್ಲಿಸ್ಕೊಳ್ಳೋಣ ಅಂತ ಒಂದು ಅಭಿಪ್ರಾಯಕ್ಕೆ ಬಂದು ಒಂದು ರೆಸೊಲ್ಯೂಷನ್ ತಗೊಳ್ತೀವಿ ಆ ರೆಸೊಲ್ಯೂಷನ್ ಅಲ್ಲಿ ಇನ್ನೇ ಇಡೀ ಸ್ಟೇಟ್ ವೈಲು ಕಾಂಗ್ರೆಸ್ ಪರ ಒಂದು ಬೇವು ಕಲಿಯುತ್ತೆ ದಲಿತರಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಿರ್ಧಾರಗಳಿಗೆ ಕಾಂಗ್ರೆಸ್ ಒಂದು ಎಸ್ ಸಿ ಪಿ ಎಸ್ ಕಾನೂನಿಗೆ ತಂದು ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ ಅನ್ನು ಬಜೆಟ್ ಅಲ್ಲಿ ಮೀಸಲಾತಿ ಇಟ್ಟು ಆ ಮೀಸಲಾತಿ ಪ್ರಕಾರ ದಲಿತರ ಶೈಕ್ಷಣಿಕ ಸಾಮಾಜಿಕ ಜನಕ್ಕೆ ಗೌರವದಿಂದ ಬದುಕೋದಕ್ಕೆ ಅವ್ರ ಎಕನಾಮಿಕಲ್ ಸ್ಟೆಬಿಲಿಟಿ ಕೊಡೋದಕ್ಕೆ ಕಾನೂನು ತಗೋಬಹುದು ಇದರಲ್ಲಿ ಸೆವೆಂಟಿ ಅಂತ ಒಂದು ಕಾನೂನಲ್ಲಿ ಒಂದು ಇದಿತ್ತು ಅದು ಎಲ್ಲ ಜಾತಿಯ ವರ್ಗ ಕಾಂಟ್ರಾಕ್ಟ್ ವರ್ಕ್ ಇರ್ಬೋದು ಪರ್ಚೇಸಿಂಗ್ ಇರ್ಬೋದು ಬೇರೆ ಬೇರೆ ಎಕನಾಮಿಕ್ ಡೆವಲಪ್ಮೆಂಟ್ ಸಂಬಂಧಪಟ್ಟಂತ ಕಾರ್ಯಕ್ರಮಗಳಿರ್ಬೋದು ಎಲ್ಲರೂ ಸದ್ವಿ ಉಪಯೋಗಿಸ್ಕೊಳ್ಳುವಂಥ ದಲಿತರಿಗೆ ಯಾವುದೇ ರೀತಿಯಲ್ಲಿ ಸಿಗದೆ ಇರುವಂಥ ಒಂದು ಕಾನೂನು ಸೆವೆನ್ ಡಿ ಅಂತಿತ್ತು ಅದನ್ನು ನೀವು ತೆಗಿಬೇಕು ಅಂತ ಹೇಳಿದ್ವಿ ಅದನ್ನು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಸೆಷನ್ನಲ್ಲಿ ವಿಷಯ ಮಂಡಿಸಿ ಆ ಸೆವೆನ್ ಟಿಯನ್ನು ನಮಗೆ ತುಂಬ ಖುಷಿಯಾಗಿದೆ ಹಾಗೆಯೇ ಪಿ ಟಿ ಸಿ ಎಲ್ ಕಾನೂನು ಅಂತ ಏನು ದುರ್ಬಲಗೊಳಿಸಿತ್ತು ಕೋರ್ಟ್ಗಳಲ್ಲಿ ಅದನ್ನ ಕ್ರಮಬದ್ಧವಾಗಿ ಕಾನೂನು ತಂದು ಅದು ಎಲ್ಲರಿಗೂ ದಪ್ಪೋತ್ತರ ಜಮೀನು ಯಾರು ದಂತೆ ಕಳ್ಕೊಂಡಿದ್ದಾರೋ ಆ ಕಳ್ಕೊಂಡಿರೋ ಜಮೀನು ಮತ್ತೆ ಪುನಃ ಪಡಿತು ಕರ್ಕೊಳಕ್ಕೆ ಕಾನೂನು ಚೇಂಜ್ ಮಾಡಬೇಕು ಅಂದಾಗ ಅದಕ್ಕೂ ಕೂಡ ಸ್ಪಂದಿಸಿ ಹೀಗಾಗಿ ನಮ್ಮ ಇಶ್ಯೂಸ್ ಮೇಲೆ ಸ್ಪಂದಿಸಿ ನಮ್ಮ ಪರವಾಗಿ ನೇತೃತ್ವ ಕಾಂಗ್ರೆಸ್ಗೆ ನಾವು ಗಂಗ ಸೂಚಿಸಿದ್ದಕ್ಕೆ ಖುಷಿಯಾಯಿತು ಈ ಖುಷಿಯಲ್ಲಿ ಸಾವಿರದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಕೂಡ ನಾವು ಬಿ ಜೆ ಪಿಯನ್ನು ಕಾಂಗ್ರೆಸ್ ಗೆಲ್ಲಿಸಬೇಕು ಇದು ದೇಶ ಉಳಿಸಿಕೊಳ್ಳುವಂಥ ಒಂದು ಪ್ರಕ್ರಿಯೆಯಲ್ಲಿ ನಾವು ಪಾಲ್ಗೊಳ್ಳಬೇಕು ಅಂತೇಳಿ ಅವತ್ತೇ ನಿರ್ಧಾರ ಮಾಡಿ ಇಪ್ಪತ್ನಾಲ್ಕರಿಂದ ನಾವು ಕೆಲಸ ಶುರು ಮುಖ್ಯವಾಗಿ ಕಾಂಗ್ರೆಸ್ ಅಧಿಕಾರ ಬಂದ ಮೇಲೆ ನಮ್ಮ ಸಮಸ್ಯೆಗಳನ್ನು ಮೇಲೆ ಬಹಳ ಮುಖ್ಯವಾಗಿ ಬಿಜೆಪಿ ಅನ್ಲೈಜ್ ಮಾಡಿದೆ ನಾವು ಬಿ ಜೆ ಪಿ ಹತ್ತು ವರ್ಷಗಳ ಆಡಳಿತದಲ್ಲಿ ಏನಾದರೂ ಶೋಷಿತ ಸಮುದಾಯಗಳ ದಲಿತರ ಹಿತಾಸಕ್ತಿಗೆ ಅನುಗುಣವಾಗಿ ಕಾನೂನಾಗಲಿ ಕಾರ್ಯಕ್ರಮವಾಗಲಿ ಮತ್ತು ವಿದ್ಯಾಭ್ಯಾಸ ಸಂಬಂಧಪಟ್ಟ ಶೈಕ್ಷಣಿಕವಾಗಿ ಬಹಳ ಚೆನ್ನಾಗುವಂಥ ದಲಿತರಿಗೆ ಅನುಕೂಲ ಆಗಲಿ ಮಾಡಿದೆಯಾ ಅಂತ ವಿಶ್ಲೇಷಣೆ ಮಾಡಿದರೆ ಯಾವುದು ಕೂಡ ಬಿ ಜೆ ಪಿ ಸರ್ಕಾರ ಅಂತ ವರ್ಷಗಳಲ್ಲಿ ಸುರಕ್ಷಿತ ಸಮುದಾಯಗಳ ಹಿತಾಸಕ್ತಿಗೆ ಅನುಗುಣವಾಗಿ ಅವು ನಡ್ಕೊಳ್ಳಿದೆ ಹಂಗಾಗಿ ತಮಗೆ ತುಂಬ ನೋವಾಯಿತು ಹಾಗೆ ವಿಶ್ಲೇಷಣೆ ಮಾಡ್ತೀವಿ ಬಿ ಜೆ ಪಿ ಸರ್ಕಾರದ ವೈಪರೀತ್ಯಗಳನ್ನು ಅವರು ಬಹಳ ಮುಖ್ಯವಾಗಿ ಅಧಿಕಾರಕ್ಕೆ ಬರೋಕ್ಕ ಮುಂಚೆ ನೈನ್ಟೀನಲ್ಲಿ ಅವ್ರು ಹೇಳಿದ್ದೆ ಅಂದರೆ ಎರಡು ಸಾವಿರ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಬಹಿರಂಗವನ್ನು ಭವಿಸಿದ್ರು ಆದರೆ ಉದ್ಯೋಗ ಅವಕಾಶವಾಗುವುದಿಲ್ಲ ರೈತರಿಗೆ ಸಾಲ ಮನ್ನಾ ಮಾಡ್ತೀವಿ ಅಂತಂದರು ಅದರ ಬಗ್ಗೆ ಕಾಳಜಿ ನಿವಿಸಲಿಲ್ಲ ಆಮೇಲೆ ಅವರು ಆಮೇಲೆ ಹದಿನೈದು ಸಾವಿರ ಕೋಟಿ ರೂಪಾಯಿ ಪ್ರತಿ ಮನೆಗೂ ಕೊಡ್ತೀವಿ ಅಂತ ಪ್ರಾಮಿಸ್ ಮಾಡಿದ್ರು ಸ್ವಿಸ್ ಬೈಕ್ ತಗೋದು ಅದನ್ನು ಅವರು ನೆರವೇರಿಸ ಅಲ್ಲದೆ ಈ ಮೂರು ಅಂಶಗಳನ್ನು ನಾವು ಗಮನದಲ್ಲಿ ಯೋಚನೆ ಮಾಡಿದ್ರೆ ಯಾವುದೇ ರೀತಿಯಲ್ಲಿ ಒಟ್ಟು ಸಮಾಜದ ಹಿತ ದೃಷ್ಟಿಯಿಂದ ಅವರು ಸುಳ್ಳುಗಳನ್ನೇ ಪ್ರಧಾನವಾಗಿ ಅಂತ ಬಂದರೆ ಹೊರತು ಅವ್ರು ಸಹಜವಾಗಿ ಸಮಾಜದ ಶೋಷಿತ ಸಮುದಾಯಗಳನ್ನ ಆರ್ಥಿಕವಾಗಿ ಸಾಮಾಜಿಕವಾಗಿ ಮುನ್ನಡೆಸೋದಕ್ಕೆ ಬೇಕಾದಂತಹ ಕಾರ್ಯಕ್ರಮಗಳು ಹೋಗ್ಲಿ ಇನ್ನೇನ್ ಮಾಡಿದ್ದಾರೆ ಬಿಜೆಪಿಯವರು ಒಂದು ಪ್ರಶ್ನೆ ಹಾಕೊಂಡ್ರೆ ಇಲ್ಲಿ ಚಳವಳಿಗಾರರನ್ನ ಬಹಳ ಮುಖ್ಯವಾಗಿ ದಲಿತ ಹಿಂದುಳಿದ ಅಲ್ಪಸಂಖ್ಯಾತ ಟ್ರೈಬಲ್ಸ್ ಬಗ್ಗೆ ಕೆಲಸ ಮಾಡುವಂತ ನೂರಕ್ಕೂ ಹೆಚ್ಚು ನೂರ ಐವತ್ತಕ್ಕೂ ಹೆಚ್ಚು ಹೋರಾಟಗಾರರನ್ನ ಯು ಎ ಪಿ ಎಂತ ದೇಶದ್ರೋಹಿ ಕಾನೂನಿನ ಅನ್ವಯ ಬಂಧಿಸಿ ಅವ್ರನ್ನ ಜೈಲಿಯಲ್ಲಿ ಒಳೆಯೋ ಥರ ಮಾಡ ಅಂದ್ರೆ ಅವರಿಗೆ ಬೇಲ್ ಸಿಗೋ ಥರ ಸಿಗದೆ ಇರೋ ಥರ ಕಾನೂನನ್ನು ಕೂಡ ಬದಲಾವಣೆ ಮಾಡಿ ತಿದ್ದುಪಡಿ ಮಾಡಿ ಅದನ್ನು ಸ್ಟ್ರಾಂಗ್ ಮಾಡಿದೆ ಮುಂದುವರೆದು ವಿರೋಧಿಸುವಂತ ಎಲ್ಲ ವಿರೋಧಿ ಪಕ್ಷ ವಿರೋಧ ಪಕ್ಷ ನಾಯಕರ ಮೇಲೂ ಕೂಡ ಇ ಡಿ ಸಿ ಬಿ ಐ ಇನ್ಕಮ್ ಟ್ಯಾಕ್ಸ್ ಐ ಟಿ ಇಂಥ ಬರೆಸಿ ಜೈಲಲ್ಲಿ ನೋಡ್ತಾ ಇದ್ದಾರೆ ಅಂದರೆ ಬಹಳ ಕೇಜ್ರಿವಾಲ್ ಅನ್ನೇ ಅರೆಸ್ಟ್ ಮಾಡಿ ಜೈಲಲ್ಲಿ ಇಟ್ಟಿರೋದನ್ನ ನಾವು ನೋಡ್ತಾ ಇದ್ದೀವಿ ಏನನ್ನ ತೋರಿಸುತ್ತೆ ಇದು ಅಂತ ನಾವು ಪ್ರಶ್ನೆ ಇದು ಬಹಳ ಮುಖ್ಯವಾಗಿ ಒಂದು ದಮನಕಾರಿ ನೀತಿಯನ್ನ ಸರ್ಕಾರ ತನ್ನ ಸರ್ಕಾರ ತನ್ನ ಬಿ ಐ ಮತ್ತು ಇನ್ಕಮ್ ಟ್ಯಾಕ್ಸ್ ಮತ್ತು ಇವುಗಳೆಲ್ಲವನ್ನು ಬಳಸಿಕೊಂಡು ಒಂದು ಗಮನಕಾರಿ ನೀತಿಯನ್ನು ಸರ್ಕಾರ ಇದೆ ಜನರ ಮೇಲೆ ಅದಕ್ಕೆ ಸ್ವತಂತ್ರವಾಗಿ ಬದುಕುವಂತ ಒಂದು ಅವಕಾಶವನ್ನು ಕೂಡ ಸರ್ಕಾರ ಇಲ್ಲಿ ಮಟ್ಟು ಬಳಸಿದೆ ಓಲಿ ಸಂವಿಧಾನದ ಅನುಸಾರ ಅವರು ಅಧಿಕಾರಕ್ಕೆ ಬಂದರು ಸಂವಿಧಾನಕ್ಕೆ ಒಂದು ಅದರ ಎಲ್ಲ ಲಾಭಗಳನ್ನ ಪಟ್ಕೊಂಡು ಅಧಿಕಾರ ಹತ್ತು ವರ್ಷ ನಡೆಸಿದರೆ ಅದರ ಸಂವಿಧಾನದ ಬಗ್ಗೆ ಅವರಿಗೆ ಗೌರವ ಘನತೆಯನ್ನ ನೋಡ್ಕೋಬೇಕು ಅನ್ನುವಂಥ ಒಂದು ವ್ಯವಧಾನ ಇಲ್ಲ ಅವರಿಗೆ ಬಹಳ ಮುಖ್ಯವಾಗಿ ಮೋದಿ ಅವರಿಗೆ ನಮ್ಮ ಕರ್ನಾಟಕದಲ್ಲೇ ಅನಂತಕುಮಾರ್ ಹೆಗ್ಡೆ ಅವರು ನಾವು ಸಂವಿಧಾನ ಬದಲಾಯಿಸಕ್ಕೆ ಬಂದಿರೋದಂತ ಸ್ಟೇಟ್ಮೆಂಟ್ ಕೊಟ್ಟರು ಹಾಗೆ ಅನೇಕ ಎಂ ಪಿಗಳು ಮಿರ್ಜಾತರು ಎಂ ಪಿ ಸ್ಟೇಟ್ಮೆಂಟ್ ಕೊಟ್ಟರು ಇದು ಯಾವುದ್ರ ಬಗ್ಗೆ ಅವರು ಅವ್ರನ್ನ ಯಾಕೆ ಈ ಥರ ಮಾತಾಡ್ತಾ ಇದ್ದೀರಿ ಏನು ಎತ್ತ ಅಂತ ಮಾತಾಡದೆ ಮೊನ್ನೆ ಈ ಎಲೆಕ್ಷನ್ ಡಿಕ್ಲೇರ್ ಮಾಡಿದ್ಮೇಲೆ ನಾವು ಸಂವಿಧಾನವನ್ನು ಉಳಿಸ್ಕೊಳ್ತೀವಿ ಅಂತ ಹೇಳ್ತಾ ಇದ್ದೀವಿ ಅಂದ್ರೆ ಸಂವಿಧಾನದ ಆಶಯಗಳೇನಿದೆ ಸಮಾನತೆ ಸ್ವತಂತ್ರ ಭಾತೃತ್ವ ಮತ್ತು ಸಾಮಾಜಿಕ ನ್ಯಾಯದ ಒಂದು ಪರಿಕಲ್ಪನೆ ಸಂವಿಧಾನದಲ್ಲಿ ಅಂಕವಾಗಿದೆ ಅದಕ್ಕೆ ಸಂಬಂಧಪಟ್ಟಂಗೆ ಸಾಮಾಜಿಕ ನ್ಯಾಯಕ್ಕೆ ಸಂಬಂಧಪಟ್ಟಕ್ಕೆ ಹದಿನಾಲ್ಕು ಹದಿನೈದು ಹದಿನಾರು ಪರಿಚಯಗಳನ್ನು ಮಾಡಿ ಮೀಸಲಾತಿಯನ್ನು ತಂದು ಎಲ್ಲ ಶೋಷಿತ ವರ್ಗಗಳು ಮೀಸಲಾತಿ ಮೂಲಕ ಉದ್ಯೋಗ ಪಡ್ಕೊಂಡು ಅವ್ರ ಬದುಕು ಹಸನಿಗೊಳಿಸಬೇಕು ಅಂತ ಕಾನೂನು ಇದೆ ಆದರೆ ಈ ಐ ಎಮ್ ಎಫ್ ಆದೇಶಕ್ಕೆ ಬಳಿದು ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಸರ್ಕಾರಗಳಿಗೆರಡೂ ಕೂಡ ಅವರ ಅಗ್ರಿಮೆಂಟ್ಗೆ ಸೈನ್ ಮೇಲೆ ನೈನ್ಟೀನ್ ನೈಂಟಿ ಒನ್ ಅಲ್ಲಿ ಈ ಒಂದು ಗೆ ಶಿಲಪ್ ತಗೊಂಡು ಪ್ರೈವೇಟೈಜೇಷನ್ ಮೂಲಕ ಗೆ ಅವಕಾಶ ಇಲ್ಲದಂಗೆ ಪ್ರೈವೇಟೈಜೇಷನ್ ಮಾಡಿದ್ರೆ ಏನಾಗ್ತದೆ ಅಂದರೆ ಯಾವುದೇ ಇಲಾಖೆಗಳಲ್ಲಿ ರಿಸರ್ವೇಷನ್ ಅನ್ನು ಸ್ಥಗಿತಪಡಿಸೋದು ಮತ್ತು ರಿಸರ್ವೇಷನ್ ಅನ್ನು ತುಂಬದೇ ಇರೋಂಥ ಮತ್ತು ರಿಸರ್ವೇಶನ್ ಸಂಬಂಧಪಟ್ಟಿಗೆ ಖಂಡಿತ ಬಳಸ್ತಾರೆ ಸ್ನೇಹಿತರೆ ಏನು ಇವತ್ತು ಗೋಷ್ಠಿಯ ಸಂಪೂರ್ಣ ವಿವರವನ್ನು ನಮ್ಮ ಹಿರಿಯರಾದಂತಹ ಎಂ ವೆಂಕಟೇಶ್ ಕೊಟ್ಟಿದ್ದಾರೆ ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ನಮ್ಗೆ ಎರಡು ನಕ್ಷತ್ರಗಳು ಬಣಿತ ಚಳಿಗಳು ಇಲ್ಲಿದ್ದಾರೆ ಹಾಗೂ ಅದು ದೇವನೂರು ಮಹಾದೇವ ಎರಡನೇದು ನಮ್ಮ ಎನ್ ವೆಂಕಟೇಶ್ ಅಂತ ಸ್ನೇಹಿತರೆ ಒಟ್ಟಾರೆಯಾಗಿ ಈವತ್ತು ನಮ್ಮ ದೇಶ ಅಭದ್ರತೆಯಿಂದ ಕೂಡಿದೆ ಅನ್ನೋ ಅಂಶವನ್ನು ನಿಮಗೆ ಮುಂದೆ ಇಟ್ಟಿದ್ದಾರೆ ಈ ಅಭದ್ರತೆಯ ಹಿನ್ನೆಲೆಯಲ್ಲಿ ಸ್ನೇಹಿತರೆ ಬುದ್ಧನ ನಂತರ ಬಂದಂತ ಸರಹ ಪದ ಒಂದು ವಿಚಾರ ಹೇಳಿದ್ದಾರೆ ಅದನ್ನ ನಾವೆಲ್ಲ ಕೂಡ ನಾನು ನೆರವೇರಿಸಬೇಕು ಆ ಎಚ್ಚರ ತಂದಿರಬೇಕು ಏನು ನಮ್ಮ ವೆಂಕಟೇಶ್ ಅವರು ಹೇಳ್ದಂಗೆ ಇವತ್ತು ದೇಶ ಅಭದ್ರತೆಯಿಂದ ಕೂಡಿದೆ ಅಂತ ಸಂದರ್ಭದಲ್ಲಿ ಆಗಲೇ ನಾನ್ನೂರು ವರ್ಷಕ್ಕೆ ಮೊದಲನೇ ಸಾರಿ ಬುದ್ಧನ ಕಾಲ ನಂತರ ಸತ್ತ ನಂತರ ನಾಮಕೃಷ್ಣ ಸರಹ ಪದ ವಿಚಾರ ಹೇಳಿದ ಸಿದ್ಧನಾಗಿಲ್ಲದಿದ್ದವರು ನಿನ್ನ ಸಿದ್ಧರಾಗಿರು ಅಭದ್ರತೆಯಲ್ಲಿ ಬದ್ಧಕವಾಗಿರು ನಿನ್ನ ಮನವನ ಅಲಂಕರಿಸದೇ ಎದುರಾಗು ಏನನ್ನು ಒತ್ತು ತರಬೇಡ ನಿನ್ನಂತೂ ಬೇಡವೆಯೇ ಬೇಡ ನೀನೆಲ್ಲ ಆಲೋಚನ ಕೆಳಗಿಟ್ಟು ನೀನು ಇರುವಂತೆ ಬಾ ಅಂತ ಹೇಳಿದ್ದಾರೆ ಸ್ನೇಹಿತರೆ ಹಾಗಾಗಿ ಕರ್ನಾಟಕದಲ್ಲಿ ದಲಿತ ಸಂಘರ್ಷ ಸಮಿತಿ ಇವತ್ತು ಹೊಸ ಪರ್ಯಾಯವನ್ನು ನಾವು ಮಾಡ್ತಾ ಇದ್ದೀವಿ ಏನಿವತ್ತು ದೇಶಾದ್ಯಂತ ಕೋಮುವತಿ ಶಕ್ತಿಗೆ ಇವತ್ತು ನಮ್ಮನ್ನು ನಮ್ಮ ಮನೆಯೊಳಗೆ ನಮ್ಮ ಮನೆಯ ಪ್ರವೇಶ ಮಾಡಿದ್ದಾರೆ ಹಾಗಾಗಿ ಆ ಪ್ರವೇಶ ಎಚ್ಚರಿಕೆಯನ್ನು ಈಗ ನಾವು ಕೋಮುವಾತಿ ಶಕ್ತಿಯನ್ನು ವಿಶೇಷವಾಗಿ ಬಿಜೆಪಿಯನ್ನು ನಾವು ತೋರಿಸಬೇಕಾಗಿದೆ ಅದರಲ್ಲಿ ಅತ್ಯಂತ ಪ್ರಮುಖವಾದಂತಹ ಪಾತ್ರ ದಲಿತ ಸಂಘರ್ಷ ಸಮಿತ ಸ್ನೇಹಿತರೆ ಹಾಗಾಗಿ ಏನಿವತ್ತು ನಮ್ಮ ಹಿರಿಯರು ಹೇಳಿದ್ರು ಒಂದು ಅಕ್ಷರ ಸಹ ಕೂಡ ಇವತ್ತು ಅಗತ್ಯ ಕೂಡಿದೆ ಹಾಗಾಗಿ ನಗೆಲ್ಲರೂ ಕೂಡ ಇವತ್ತು ಕೋಮುವುದಿ ಶಕ್ತಿ ದಿನ ನಾವು ಬಗ್ಗೆ ಬಡಿಬೇಕಾಗಿದೆ ಸ್ನೇಹಿತರೆ ಮೋದಿ ಇವತ್ತು ನಮ್ಮ ದೇಶಕ್ಕೆ ಮಾರಕ ಹಾಕಿದ್ದಾರೆ ಅವರು ಹೇಳೋದು ಎಲ್ಲ ಪ್ರತಿಯೊಂದು ಮಾತು ಕೂಡ ಸುಳ್ಳೇನೇ ಸಾರಿ ಹೇಳಿದ್ರು ಮೂರು ಸುಳ್ಳುಗಳು ಹೇಳಿದ್ರು ಅಂತ ಸ್ನೇಹಿತರೆ ನೀವು ನೆನಪು ಮಾಡ್ಕೊಳ್ಳಿ ಎರಡ್ ಸಾವಿರದ ಹದಿನಾಲ್ಕು ಬಂದ ಸಂದರ್ಭದಲ್ಲಿ ನಾನು ಅಧಿಕಾರಕ್ಕೆ ಬಂದ್ರೆ ಒಂದು ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿ ಎರಡನೇದು ರೈತರ ಆದಾಯವನ್ನು ದುಪ್ಪಟ ಮಾಡ್ತೀನಿ ಅಂತ ಹೇಳ್ಬೋದು ಮೂರು ಜನದ ಸ್ನೇಹಿತರೆ ಫಿಶ್ ಬ್ಯಾಂಕ್ ಕಪ್ಪು ಹಣವನ್ನು ತಂದು ಪ್ರತಿಯೊಬ್ಬರ ಪ್ರಜೆಗೆ ಕೂಡ ಹದಿನೈದು ಅವರ ಖಾತೆಗೆ ಹದಿನೈದು ಲಕ್ಷ ಪಡ್ತೀನಿ ಒಂದು ಸ್ನೇಹಿತರೆ ಕೊಟ್ಟಿದ್ದಾನೆ ಈ ಮೂರು ಜೀವನ ಮಾಡಿ ಇನ್ನೇನು ನಾವು ಹೇಳೋದು ಬೇಕಾಗಿಲ್ಲ ಹಾಗಾಗಿ ಈ ಸುಳ್ಳುಗಾರನ್ನು ನಾವು ಸೋಲಿಸಬೇಕು ಸ್ನೇಹಿತರೆ ಮೋದಿ ವಿಶ್ವಕ್ಯ ನಾಯಕ ಭಾರತಕ್ಕೆ ಮಾರಕ ಸ್ನೇಹಿತರೆ ಹಾಗಾಗಿ ಇವತ್ತು ಬಿಜೆಪಿಯನ್ನ ನಿರ್ನಾಮ ಮಾಡ್ಬೇಕು ನಾವು ಕಾಂಗ್ರೆಸ್ ಪಕ್ಷವನ್ನ ನಾವು ಉಳಿಸ್ಬೇಕು ಸ್ನೇಹಿತರೆ ಈ ಹಿನ್ನೆಲೆಯಲ್ಲಿ ಎಲ್ಲ ದಲಿತ ಪರ ಸಂಘಟನೆಗಳು ಮಾನವ ಪರ ಸಂಘಟನೆಲ್ಲ ತೊಟ್ಟಿದ್ದೇವೆ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ ಹೇಳ್ತಾ ಅದ್ರಲ್ಲಿ ಪತ್ರಿಕೆ ದಲಿತ ಸಮಿತಿ ಏಕತೆ ಸೇರ್ದ ಮುನ್ನಣಿ ತಲೆವರುಗಳಿಗೆ கர்நாடக மாநிலம் முழுக்க ஹரிசங்கர் சமிதி இயக்கத்தின் நிலைப்பாடு வருகின்ற தேர்தலில் தரித்து இயக்கத்தின் நிலைப்பாடு என்ன என்பதை உங்களுக்கு கன்னடத்தில் எடுத்துரைத்தார் உடனா ஹரிசங்கர் சமிதி இயக்கம் அம்பேத்கருடைய இயக்கம் அம்பேத்கர் மாத்திரம் எங்களுடைய தலைவராக இருப்பதனால் அதனுடைய கொள்கையில் அதன் அடிப்படையில் நாங்கள் பணியை செய்து கொண்டிருக்கிறோம் அப்படி பார்க்க போகும்போது இன்றைக்கு இந்த நாட்டை ஆண்டு கொண்டிருக்கக்கூடிய பிஜேபி அரசியல் கட்சி அண்ணல் அம்பேத்கர் அரசியல் சாசனத்திற்கு நேர் விரோதமான செயல்பாடுகளில் ஈடுபட்டுக் அதை தோற்கடிக்க வேண்டும் இந்த நாட்டிலே ஜனநாயகத்தை காப்பாற்ற வேண்டும் என்கின்ற குறிக்கோளோடு கர்நாடக மாநிலம் முழுக்க தலித்து தங்கள் ஒன்று கூடி தலி பிஜேபி அரசுக்கு எதிராக பிரச்சாரத்தை செய்து கொண்டிருக்கிறோம் பிஜேபி அரசு பத்தாண்டுகள் தான் இந்த நாட்டை ஆண்டு இருக்கிறது என எழுபது ஆண்டு காலம் காங்கிரஸ் ஆட்சி இங்கே நடைபெற்றுக் கொண்டிருந்தது ஒரு விஷயம் ரொம்ப நோவோடு சொல்றேன் காங்கிரஸ் ஆட்சி வந்தாலும் பிஜேபி ஆட்சி வந்தாலும் தலித் மக்களின் நிலைப்பாடு மாத்திரம் மாறல அது உண்மை அதையெல்லாம் ஏற்றுள்ள ஆனா இன்றைய சூழ்நிலையில தலித் மக்கள் வேற மத்த மக்கள் எங்களுக்கு நல்லது செய்யல காங்கிரஸ் நல்லது செய்யல பிஜேபி நல்லது செய்யல ஒதுக்கி இருந்தோம்னா இந்தியாவுக்கு அபாயம் இருப்பதை நாங்க உணர்ந்துதான் முதல்ல நம்ம தாய்நாடு நாம பாதுகாத்துக்கணும் அந்த அந்த நல்ல எண்ணத்தோட தான் தாய்நாடை காப்பாற்றணும் இந்த நாட்டுக்குள்ள நாட்டுக்குள்ள கலாச்சாரத்தை காப்பாற்றணும் இந்த நாட்டுக்குள்ள ஜனநாயகத்தை காப்பாற்றணும் இந்த நாட்டில் இருக்கக்கூடிய அரசியல் சாசனத்தை காப்பாற்றணும் ஒரு நல்ல எண்ணத்தோட கருத்து இயக்கம் இன்றைக்கு பிஜேபி அரசுக்கு நேர் விரோதமாக நாங்கள் பிரச்சாரத்தை செய்து கொண்டிருக்கிறோம்

பிஜேபி கஜனா ரும்பாது பிரைவேட் கம்பெனிகளுக்கு வ கொடுத்தா அவங்க கிட்டே லஞ்சம் வாங்கி அவங்களுடைய கல்லாவுட பிடிக்கவா ஆனால் அரசு நிறுவனமான தீதனுக்கு கொடுத்தா கண்டிப்பா அது அரசுக்கு தான் வந்து சேரும் மொழி அவங்களுக்கு கஜனா ரொம்ப இந்த மாதிரி பல விஷயம் லைவே டிப்பார்ட்மெண்ட்டில் ப்ரைவேட்டைஜேஷனு இது வரைக்கும் பத்தாண்டு காலத்தில் ஒரே ஒரு ஃபேக்டரி கூட கொண்டு வரல நாங்க தலித் மக்களுக்கு சேவை செய்வது சொல்றது ஒரு பக்கம் இருக்கட்டும் இஸ்லாமியர்களை தௌர்ஜனம் பண்றது ஒரு பக்கம் இருக்கட்டும் கிறிஸ்துவ சர்ச்சையில் வச்சது ஒரு பக்கம் இருக்கட்டும் பொதுவா சோத்துக்கான வழியை என்ன செஞ்சிருக்குது பிஜேபி அரசு எல்லா மக்களுக்கு தேவை இருக்கக்கூடிய சோறு ஒரு ஃபேக்டரி டபுள் டிகிரி வாங்கின மாதிரி இன்னைக்கு செக்யூரிட்டி வேலைக்கு இந்திய நாட்டில் பத்தாயிரம் ரூபாய் பதினஞ்சாயிரம் ரூபாய் சம்பளத்துக்கு டபுள் டிகிரி படிச்சவன்

அம்பேத்கருடைய அரசியல் சாஸ்திரத்திற்கு நேர் விரோதமாக நடந்துட்டு அம்பேத்கருக்கு மணிமண்டபம் கட்டுறோம் லண்டன்ல இருக்கிற அவருடைய படிச்ச இடத்த வந்து மியூசியம் பண்ணு சொல்றான் ஆனா அம்பேத்கர் எழுதின அரசியல் சாஸ்திரத்தையும் மாப்பதும் சொல்ற அதிகாரிகள் தலைவர்கள் மேல இது வரைக்கும் எந்த ஒரு நடவடிக்கையும் இல்ல உண்மையா இல்லையா குறைஞ்சபட்சம் நாங்க நானூறு சீட்டு வரணும்னா யாரும் என்ன சார் அனந்த்குமார் எகடே என்கின்ற ஒரு பிஜேபி தலைவர் நாங்க நானூறு சீட்டு வந்தோம்னா இந்த நாட்டில் உள்ள அரசியல் சாசனத்தை கண்டிப்பா நாங்க மாத்துவோம் என்று குடுத்தீங்களாம் இதுக்கு காந்தி கண்ட பூனையா இருக்கிறான் காந்தி கண்ட குழந்தை கூட உட்காந்து பிஜேபி தலைவர்கள் வாயை தாக்கல காதல் கேட்கல அவங்க கண்ணும் தெரியல அந்த மாதிரி ஒரு நிலைப்பாடு எங்களுக்கு இல்ல இந்த அரசியல் சாசனத்தை தான் இந்த நாடு நடக்கும் அப்படின்ற வார்த்தை

நாங்க யாரும் சிறு கேஸ்ட் சேர்ந்தோமா நாங்க பஞ்சமர்கள் இந்துக்கள் அல்ல நாங்க வெளியே இருக்கிறோம் ஆனா சூத்திரர்களுக்கு பிரச்சனை வைசியர்களுக்கு பிரச்சனை குறிப்பா பெண்களுக்கு பிரச்சனை அது பிராமண வீட்டு பெண்ணா இருந்தா கூட அந்த பெண்ணுக்கு கூட பிரச்சனை இது மனு தர்ம சாஸ்திரி இதெல்லாம் இருக்க கூடாது ஜனநாயக நாடு நாடு இது ஜனநாயக நாடு குடியரசு நாடா அம்பேத்கர் இருக்கணும் ஆசைப்பட்டாரு அந்த சட்டம் நிறுத்தி இருக்கணும் முக்கிய குறிக்கோள் என்னுடைய குறிக்கோள் இந்த நாட்டிலே

நாங்க என்ன சொல்லி இருக்கிறோம் அதை அப்படியே உங்க மீடியாவில் வெளியிடணும் மக்களுக்கு விஷயம் போய் சேரணும் மழுக்கடிக்கிறான் விஷயத்த மாரியம்மா கோயிலுக்கு கூழ் ஓத்துனாக்கா ஆர்கிஸ்டா வச்சு கொடுக்கலாம் விநாயகர் சதுர்த்தி வந்துச்சுனாக்கா கணேஷ் வாங்கி கொடுக்கலாம் ஆனா கப்பூசுலா எதுவும் கிராமம் இருக்குது லைன்ல சரியான கைத்திரம் இல்ல அது கட்டி கொடுக்க எந்த ஆர் எஸ் எஸ் இயக்கமோ எந்த பிஜேபி இயக்கமோ முன்னே வரல ஆனா மாரியம்மா கோயில் கூழ் ஓத்துறது ஆர்கிஸ்டா வச்சு கொடுக்குறேன் விநாயகர் சதுர்த்தி வந்துச்சுனாக்கா

ಹುಟ್ಟಾ ಇತ್ತು ಅವ್ರಿಂದ ಇರ್ತಕ್ಕಂಥವರು ಬೆಡ್ ಇಂಕೇಶ್ ಅನ್ನ ಅಂತ ನಾವು ಕರೆಯುವ ಸ್ವಾಮಿ ಅಂತ ಕರಿತಕ್ಕಂಥ ನಾವೆಲ್ಲ ಒಟ್ಟಾಗಿದ್ದೀವಿ ಈ ನೆನೆ ಮನೆ ಬಂದಿರತಕ್ಕಂಥ ಹೊಸ ಹೊಸ ಸಂಘಟನೆಗಳೆಲ್ಲ ಕೂಡ ಅವರಿಗೆಲ್ಲ ಕೂಡ ಮನವರಿಕೆ ಮಾಡಿ ಇವತ್ತಿನ ಪರಿಸ್ಥಿತಿಯನ್ನು ಮನವರಿಕೆ ಮಾಡಿ ದಯವಿಟ್ಟು ಬಿಜೆಪಿಯನ್ನ ಅಭ್ಯಾಸಗಳನ್ನ ಮಾಡಬೇಕು ಒಂದು ವೇಳೆ ದಲಿತ ಸಂಘಟನೆಗಳಲ್ಲಿ ಯಾರಾದ್ರೂ ಬಿಜೆಪಿಗೆ ಸಪೋರ್ಟ್ ಮಾಡಕ್ ಹೋದ್ರೆ ಅವ್ರ ಅಂಬೇಡ್ಕರ್ ಅನ್ನ ಗೊತ್ತಿಲ್ದೇ ಇರ್ತಕ್ಕಂಥವ್ರು ಆಗಿರ್ಬೋದು ಇರ್ತಾರಂತ ಈ ಸಂದರ್ಭದಲ್ಲಿ ಹೇಳ್ತಾ ಅವಕಾಶ ಕೊಟ್ಟು